ಆಸ್ತಿ ವಿಚಾರಕ್ಕೆ ಆ ಆಶ್ರಮವೊಂದು ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಅಲ್ಲಿನ ಸ್ವಾಮೀಜಿಯೇ ಆಶ್ರಮದ ಆಸ್ತಿ ಕಬಳಿಸಿದ್ರ ಅನ್ನೋ ಅನುಮಾನ ಹುಟ್ಟಿಕೊಂಡಿದೆ. ಹಾಗಾದ್ರೆ ಆ ಸ್ವಾಮೀಜಿ ಯಾರು, ಆ ಆಶ್ರಮ ಆದ್ರೂ ಯಾವುದು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಆಶ್ರಮದೊಳಗೆ ಗದ್ದಲ, ಗಲಾಟೆ, ಮಾತಿಗೆ ಮಾತು, ತಳ್ಳಾಟ, ನೂಕಾಟ, ಸ್ವಾಮೀಜಿ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಇದು ಚಿಕ್ಕಬಳ್ಳಾಪುರ ತಾಲೂಕಿನ ಕಳವಾರದ ಬಳಿ ಇರುವಂತಹ ಓಂಕಾರ ಜ್ಯೋತಿ ಆಶ್ರಮದಲ್ಲಿ ನಡೆದಂತಹ ಹೈಡ್ರಾಮಾ. ಸ್ವಾಮೀಜಿ ವಿರುದ್ಧ ಆಸ್ತಿ ಕಬಳಿಕೆ ಆರೋಪ, ಆಶ್ರಮದ ಅಜ್ಜಿಯ ಸಂಬಂಧಿಕರ ಆಕ್ರೋಶ. ಇವರೇ ನೋಡಿ ಓಂಕಾರ ಜ್ಯೋತಿ ಆಶ್ರಮದ ಉಮಾಮಹೇಶ್ವರ ಸ್ವಾಮೀಜಿ. ಇದೀಗ ಇವರ ವಿರುದ್ಧವೇ ಆಶ್ರಮದ ಆಸ್ತಿ ಕಬಳಿಸಲು ಹುನ್ನಾರ ನಡೆಸಿದ ಆರೋಪ ಕೇಳಿ ಬಂದಿದೆ. ಸ್ವಾಮೀಜಿ ವಿರುದ್ಧ ಆಶ್ರಮದ ಅಜ್ಜಿಯ ಸಂಬಂಧಿಕರು ರೋಷಾಗ್ನಿಯನ್ನು ಹೊರಹಾಕಿದ್ದಾರೆ. ಓಂಕಾರ ಜ್ಯೋತಿ ಆಶ್ರಮವನ್ನ ಸ್ಥಾಪಿಸಿದ್ದೇ ಮರಿಯಪ್ಪ ಜಯಮ್ಮ ದಂಪತಿ. ಮರಿಯಪ್ಪನವರ ನಿಧನದ ನಂತರ ಆಶ್ರಮವನ್ನ ಜಯಮ್ಮ ನಡೆಸಿಕೊಂಡು ಬರ್ತಾ ಇದ್ರು. ಆದ್ರೆ ಈಗ ಜಯಮ್ಮ ಅನಾರೋಗ್ಯದಿಂದ ಇದ್ದಾರೆ. ಇನ್ನು ಸೇವೆ ಮಾಡಲು ಆಶ್ರಮಕ್ಕೆ ಬಂದ ಸ್ವಾಮೀಜಿ ಸ್ವಂತ ಹೆಸರಿಗೆ ಆಸ್ತಿಯನ್ನು ಬರೆಸಿಕೊಂಡು ವಂಚಿಸಿದ್ದಾರಂತೆ. ಸದ್ಯ ಸ್ವಾಮೀಜಿ ವಂಚನೆ ಮಾಡಿದ್ದಾರೆಂದು ಜಯಮ್ಮ ಸಂಬಂಧಿಕರು ಆಶ್ರಮಕ್ಕೆ ಬಂದು ಉಮಾಮಹೇಶ್ವರ ಶ್ರೀಗೆ ತರಾಟೆ ತೆಗೆದುಕೊಂಡಿದ್ದಾರೆ.
ಡಿ ಸಿ ಪಿಗೆ ಮತ್ತೆ ಎಲ್ಲ ಕಡೆನೂ ಮ್ಯಾಟರ್ ಹೋಗಿದೆ, ಎಲ್ಲ ಲೆಟರ್ ಕೊಟ್ಟಿದ್ದೀವಿ.
ಈಗ ನೀವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೋದಿಲ್ಲ, ಗಲಾಟೆ ಮಾಡಿದ್ರಂತಲ್ಲ.
ನಾವು ಇಲ್ಲಿ ಯಾವುದೇ ರೀತಿಯಾದಂಥ ಗಲಾಟೆ ನಾವು ಮಾಡಕ್ ಹೋಗಿಲ್ಲ. ನಾವು ಬಂದಿದ್ದು ನ್ಯಾಯ ಕೇಳಕ್ಕೆ. ನ್ಯಾಯಕ್ಕೆ ನೀವು ಮಾಡಿದಾರ ನಮ್ಮ ಅತ್ತೆಗೆ ವಯಸ್ಸಾದವರು, ಸುಮಾರು ಎಪ್ಪತ್ತರಿಂದ ಎಂಬತ್ತು ವಯಸ್ಸಾಗಿದೆ, ಅವ್ರಿಗೆ ಈ ತರ ಮಾಡೋದು ಅನ್ಯಾಯ. ಅವ್ರ ಆಸ್ತಿ ಅವ್ರಿಗೆ ಬಿಟ್ಕೊಡಿ, ಅವ್ರ ಪರವಾಗಿ ನಾವು ಇದ್ದೀವಿ, ನಾವು ನಡ್ಕೊಸ್ತೀವಿ, ನಮ್ಮ ಆಶ್ರಮನ ನಾವು ನಡೆಸ್ತೀವಿ.
ಗಲಾಟೆ ಜೋರಾಗ್ತಾ ಇದ್ದಂತೆ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಆದರೆ ಉಮಾಮಹೇಶ್ವರ ಸ್ವಾಮೀಜಿ ತಮ್ಮ ಮೇಲೆ ಕೇಳಿ ಬಂದಂತಹ ಆರೋಪವನ್ನ ತಳ್ಳಿ ಹಾಕಿದ್ದಾರೆ.
ಆಸ್ತಿಗಳನ್ನ ಸ್ವಾಮೀಜಿ ಮಾಡ್ಕೊಂಡಿದ್ದಾರೆ ಅಂತ.
ಖಂಡಿತ ಇಲ್ಲ, ನಾನು ಆ ಥರ ಮಾಡಲಿಕ್ಕೆ ನನಗೆ ಏನಕ್ಕೆ ಬೇಕು, ನನಗೆ ಅವಶ್ಯಕತೆನೇ ಇಲ್ಲ ನನಗೆ.
ಸೇವೆಗೆಂದು ಬಂದು ಮಠದ ಆಸ್ತಿಯನ್ನ ಸ್ವಾಮೀಜಿ ಕಬಳಿಸಿದ್ರ? ಜಯಮ್ಮ ಸಂಬಂಧಿಕರು ಮಾಡ್ತಿರುವಂತಹ ಆರೋಪ ನಿಜವಾ? ಎಲ್ಲವೂ ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಮಂಜುನಾಥ್, Republic Kannada, ದೇವನಹಳ್ಳಿ.
ಆಸ್ತಿ ವಿಚಾರಕ್ಕೆ ಆ ಆಶ್ರಮವೊಂದು ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಅಲ್ಲಿನ ಸ್ವಾಮೀಜಿಯೇ ಆಶ್ರಮದ ಆಸ್ತಿ ಕಬಳಿಸಿದ್ರ ಅನ್ನೋ ಅನುಮಾನ ಹುಟ್ಟಿಕೊಂಡಿದೆ. ಹಾಗಾದ್ರೆ ಆ ಸ್ವಾಮೀಜಿ ಯಾರು, ಆ ಆಶ್ರಮ ಆದ್ರೂ ಯಾವುದು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಆಶ್ರಮದೊಳಗೆ ಗದ್ದಲ, ಗಲಾಟೆ, ಮಾತಿಗೆ ಮಾತು, ತಳ್ಳಾಟ, ನೂಕಾಟ, ಸ್ವಾಮೀಜಿ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಇದು ಚಿಕ್ಕಬಳ್ಳಾಪುರ ತಾಲೂಕಿನ ಕಳವಾರದ ಬಳಿ ಇರುವಂತಹ ಓಂಕಾರ ಜ್ಯೋತಿ ಆಶ್ರಮದಲ್ಲಿ ನಡೆದಂತಹ ಹೈಡ್ರಾಮಾ. ಸ್ವಾಮೀಜಿ ವಿರುದ್ಧ ಆಸ್ತಿ ಕಬಳಿಕೆ ಆರೋಪ, ಆಶ್ರಮದ ಅಜ್ಜಿಯ ಸಂಬಂಧಿಕರ ಆಕ್ರೋಶ. ಇವರೇ ನೋಡಿ ಓಂಕಾರ ಜ್ಯೋತಿ ಆಶ್ರಮದ ಉಮಾಮಹೇಶ್ವರ ಸ್ವಾಮೀಜಿ. ಇದೀಗ ಇವರ ವಿರುದ್ಧವೇ ಆಶ್ರಮದ ಆಸ್ತಿ ಕಬಳಿಸಲು ಹುನ್ನಾರ ನಡೆಸಿದ ಆರೋಪ ಕೇಳಿ ಬಂದಿದೆ. ಸ್ವಾಮೀಜಿ ವಿರುದ್ಧ ಆಶ್ರಮದ ಅಜ್ಜಿಯ ಸಂಬಂಧಿಕರು ರೋಷಾಗ್ನಿಯನ್ನು ಹೊರಹಾಕಿದ್ದಾರೆ. ಓಂಕಾರ ಜ್ಯೋತಿ ಆಶ್ರಮವನ್ನ ಸ್ಥಾಪಿಸಿದ್ದೇ ಮರಿಯಪ್ಪ ಜಯಮ್ಮ ದಂಪತಿ. ಮರಿಯಪ್ಪನವರ ನಿಧನದ ನಂತರ ಆಶ್ರಮವನ್ನ ಜಯಮ್ಮ ನಡೆಸಿಕೊಂಡು ಬರ್ತಾ ಇದ್ರು. ಆದ್ರೆ ಈಗ ಜಯಮ್ಮ ಅನಾರೋಗ್ಯದಿಂದ ಇದ್ದಾರೆ. ಇನ್ನು ಸೇವೆ ಮಾಡಲು ಆಶ್ರಮಕ್ಕೆ ಬಂದ ಸ್ವಾಮೀಜಿ ಸ್ವಂತ ಹೆಸರಿಗೆ ಆಸ್ತಿಯನ್ನು ಬರೆಸಿಕೊಂಡು ವಂಚಿಸಿದ್ದಾರಂತೆ. ಸದ್ಯ ಸ್ವಾಮೀಜಿ ವಂಚನೆ ಮಾಡಿದ್ದಾರೆಂದು ಜಯಮ್ಮ ಸಂಬಂಧಿಕರು ಆಶ್ರಮಕ್ಕೆ ಬಂದು ಉಮಾಮಹೇಶ್ವರ ಶ್ರೀಗೆ ತರಾಟೆ ತೆಗೆದುಕೊಂಡಿದ್ದಾರೆ.
ಡಿ ಸಿ ಪಿಗೆ ಮತ್ತೆ ಎಲ್ಲಾ ಕಡೆನೂ ಮ್ಯಾಟರ್ ಹೋಗಿದೆ, ಎಲ್ಲ ಲೆಟರ್ ಕೊಟ್ಟಿದ್ದೀವಿ.
ಈಗ ನೀವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೋದಿಲ್ಲ, ಗಲಾಟೆ ಮಾಡಿದ್ರಂತಲ್ಲ.
ನಾವು ಇಲ್ಲಿ ಯಾವುದೇ ರೀತಿಯಾದಂಥ ಗಲಾಟೆ ನಾವು ಮಾಡಕ್ ಹೋಗಿಲ್ಲ. ನಾವು ಬಂದಿದ್ದು ನ್ಯಾಯ ಕೇಳಕ್ಕೆ. ನ್ಯಾಯಕ್ಕೆ ನೀವು ಮಾಡಿದಿರ ನಮ್ಮ ಅತ್ತೆಗೆ ವಯಸ್ಸಾದವರು, ಸುಮಾರು ಎಪ್ಪತ್ತರಿಂದ ಎಂಬತ್ತು ವಯಸ್ಸಾಗಿದೆ, ಅವ್ರಿಗೆ ಈ ತರ ಮಾಡೋದು ಅನ್ಯಾಯ. ಅವ್ರ ಆಸ್ತಿ ಅವ್ರಿಗೆ ಬಿಟ್ಕೊಡಿ, ಅವ್ರ ಪರವಾಗಿ ನಾವು ಇದ್ದೀವಿ, ನಾವು ನಡ್ಕೋಸ್ತೀವಿ, ನಮ್ಮ ಆಶ್ರಮನ ನಾವು ನಡೆಸ್ತೀವಿ.
ಗಲಾಟೆ ಜೋರಾಗ್ತಾ ಇದ್ದಂತೆ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಆದರೆ ಉಮಾಮಹೇಶ್ವರ ಸ್ವಾಮೀಜಿ ತಮ್ಮ ಮೇಲೆ ಕೇಳಿ ಬಂದಂತಹ ಆರೋಪವನ್ನ ತಳ್ಳಿ ಹಾಕಿದ್ದಾರೆ.
ಆಸ್ತಿಗಳನ್ನ ಸ್ವಾಮೀಜಿ ಮಾಡ್ಕೊಂಡಿದ್ದಾರೆ ಅಂತ.
ಖಂಡಿತ ಇಲ್ಲ, ನಾನು ಆ ಥರ ಮಾಡ್ಲಿಕ್ಕೆ ನನಗೆ ಏನಕ್ಕೆ ಬೇಕು? ನನಗೆ ಅವಶ್ಯಕತೆನೇ ಇಲ್ಲ ನನಗೆ.
ಸೇವೆಗೆಂದು ಬಂದು ಮಠದ ಆಸ್ತಿಯನ್ನ ಸ್ವಾಮೀಜಿ ಕಬಳಿಸಿದ್ರ? ಜಯಮ್ಮ ಸಂಬಂಧಿಕರು ಮಾಡ್ತಿರುವಂತಹ ಆರೋಪ ನಿಜವಾ? ಎಲ್ಲವೂ ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಮಂಜುನಾಥ್, Republic Kannada, ದೇವನಹಳ್ಳಿ.
ಆಸ್ತಿ ವಿಚಾರಕ್ಕೆ ಆ ಆಶ್ರಮವೊಂದು ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಅಲ್ಲಿನ ಸ್ವಾಮೀಜಿಯೇ ಆಶ್ರಮದ ಆಸ್ತಿ ಕಬಳಿಸಿದ್ರ ಅನ್ನೋ ಅನುಮಾನ ಹುಟ್ಟಿಕೊಂಡಿದೆ. ಹಾಗಾದ್ರೆ ಆ ಸ್ವಾಮೀಜಿ ಯಾರು, ಆ ಆಶ್ರಮ ಆದ್ರೂ ಯಾವುದು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಆಶ್ರಮದೊಳಗೆ ಗದ್ದಲ, ಗಲಾಟೆ, ಮಾತಿಗೆ ಮಾತು, ತಳ್ಳಾಟ, ನೂಕಾಟ, ಸ್ವಾಮೀಜಿ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಇದು ಚಿಕ್ಕಬಳ್ಳಾಪುರ ತಾಲೂಕಿನ ಕಳವಾರದ ಬಳಿ ಇರುವಂತಹ ಓಂಕಾರ ಜ್ಯೋತಿ ಆಶ್ರಮದಲ್ಲಿ ನಡೆದಂತಹ ಹೈಡ್ರಾಮಾ. ಸ್ವಾಮೀಜಿ ವಿರುದ್ಧ ಆಸ್ತಿ ಕಬಳಿಕೆ ಆರೋಪ, ಆಶ್ರಮದ ಅಜ್ಜಿಯ ಸಂಬಂಧಿಕರ ಆಕ್ರೋಶ. ಇವರೇ ನೋಡಿ ಓಂಕಾರ ಜ್ಯೋತಿ ಆಶ್ರಮದ ಉಮಾಮಹೇಶ್ವರ ಸ್ವಾಮೀಜಿ. ಇದೀಗ ಇವರ ವಿರುದ್ಧವೇ ಆಶ್ರಮದ ಆಸ್ತಿ ಕಬಳಿಸಲು ಹುನ್ನಾರ ನಡೆಸಿದ ಆರೋಪ ಕೇಳಿ ಬಂದಿದೆ. ಸ್ವಾಮೀಜಿ ವಿರುದ್ಧ ಆಶ್ರಮದ ಅಜ್ಜಿಯ ಸಂಬಂಧಿಕರು ರೋಷಾಗ್ನಿಯನ್ನು ಹೊರಹಾಕಿದ್ದಾರೆ.
ಓಂಕಾರ ಜ್ಯೋತಿ ಆಶ್ರಮವನ್ನ ಸ್ಥಾಪಿಸಿದ್ದೇ ಮರಿಯಪ್ಪ ಜಯಮ್ಮ ದಂಪತಿ. ಮರಿಯಪ್ಪನವರ ನಿಧನದ ನಂತರ ಆಶ್ರಮವನ್ನ ಜಯಮ್ಮ ನಡೆಸಿಕೊಂಡು ಬರ್ತಾ ಇದ್ರು. ಆದ್ರೆ ಈಗ ಜಯಮ್ಮ ಅನಾರೋಗ್ಯದಿಂದ ಇದ್ದಾರೆ. ಇನ್ನು ಸೇವೆ ಮಾಡಲು ಆಶ್ರಮಕ್ಕೆ ಬಂದ ಸ್ವಾಮೀಜಿ ಸ್ವಂತ ಹೆಸರಿಗೆ ಆಸ್ತಿಯನ್ನು ಬರೆಸಿಕೊಂಡು ವಂಚಿಸಿದ್ದಾರಂತೆ. ಸದ್ಯ ಸ್ವಾಮೀಜಿ ವಂಚನೆ ಮಾಡಿದ್ದಾರೆಂದು ಜಯಮ್ಮ ಸಂಬಂಧಿಕರು ಆಶ್ರಮಕ್ಕೆ ಬಂದು ಉಮಾಮಹೇಶ್ವರ ಶ್ರೀಗೆ ತರಾಟೆ ತೆಗೆದುಕೊಂಡಿದ್ದಾರೆ.
ಡಿ ಸಿ ಪಿಗೆ ಮತ್ತೆ ಎಲ್ಲ ಕಡೆನೂ ಮ್ಯಾಟರ್ ಹೋಗಿದೆ, ಎಲ್ಲ ಲೆಟರ್ ಕೊಟ್ಟಿದ್ದೀವಿ.
ಈಗ ನೀವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೋದಿಲ್ಲ, ಗಲಾಟೆ ಮಾಡಿದ್ರಂತಲ್ಲ.
ನಾವು ಇಲ್ಲಿ ಯಾವುದೇ ರೀತಿಯಾದಂಥ ಗಲಾಟೆ ನಾವು ಮಾಡಕ್ ಹೋಗಿಲ್ಲ. ನಾವು ಬಂದಿದ್ದು ನ್ಯಾಯ ಕೇಳಕ್ಕೆ. ನ್ಯಾಯಕ್ಕೆ ನೀವು ಮಾಡಿದಿರ ನಮ್ಮ ಅತ್ತೆಗೆ ವಯಸ್ಸಾದವರು, ಸುಮಾರು ಎಪ್ಪತ್ತರಿಂದ ಎಂಬತ್ತು ವಯಸ್ಸಾಗಿದೆ, ಅವ್ರಿಗೆ ಈ ತರ ಮಾಡೋದು ಅನ್ಯಾಯ. ಅವ್ರ ಆಸ್ತಿ ಅವ್ರಿಗೆ ಬಿಟ್ಕೊಡಿ, ಅವ್ರ ಪರವಾಗಿ ನಾವು ಇದ್ದೀವಿ, ನಾವು ನಡ್ಕೋಸ್ತೀವಿ, ನಮ್ಮ ಆಶ್ರಮನ ನಾವು ನಡೆಸ್ತೀವಿ.
ಗಲಾಟೆ ಜೋರಾಗ್ತಾ ಇದ್ದಂತೆ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಆದರೆ ಉಮಾಮಹೇಶ್ವರ ಸ್ವಾಮೀಜಿ ತಮ್ಮ ಮೇಲೆ ಕೇಳಿ ಬಂದಂತಹ ಆರೋಪವನ್ನ ತಳ್ಳಿ ಹಾಕಿದ್ದಾರೆ.
ಆಸ್ತಿಗಳನ್ನ ಸ್ವಾಮೀಜಿ ಮಾಡ್ಕೊಂಡಿದ್ದಾರೆ ಅಂತ.
ಖಂಡಿತ ಇಲ್ಲ, ನಾನು ಆ ಥರ ಮಾಡ್ಲಿಕ್ಕೆ ನನಗೆ ಏನಕ್ಕೆ ಬೇಕು? ನನಗೆ ಅವಶ್ಯಕತೆನೇ ಇಲ್ಲ ನನಗೆ.
ಸೇವೆಗೆಂದು ಬಂದು ಮಠದ ಆಸ್ತಿಯನ್ನ ಸ್ವಾಮೀಜಿ ಕಬಳಿಸಿದ್ರ? ಜಯಮ್ಮ ಸಂಬಂಧಿಕರು ಮಾಡ್ತಿರುವಂತಹ ಆರೋಪ ನಿಜವಾ? ಎಲ್ಲವೂ ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಮಂಜುನಾಥ್, Republic Kannada, ದೇವನಹಳ್ಳಿ.
ಆಸ್ತಿ ವಿಚಾರಕ್ಕೆ ಆ ಆಶ್ರಮವೊಂದು ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಅಲ್ಲಿನ ಸ್ವಾಮೀಜಿಯೇ ಆಶ್ರಮದ ಆಸ್ತಿ ಕಬಳಿಸಿದ್ರ ಅನ್ನೋ ಅನುಮಾನ ಹುಟ್ಟಿಕೊಂಡಿದೆ. ಹಾಗಾದ್ರೆ ಆ ಸ್ವಾಮೀಜಿ ಯಾರು, ಆ ಆಶ್ರಮ ಆದ್ರೂ ಯಾವುದು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಆಶ್ರಮದೊಳಗೆ ಗದ್ದಲ, ಗಲಾಟೆ, ಮಾತಿಗೆ ಮಾತು, ತಳ್ಳಾಟ, ನುಗ್ಗಾಟ, ಸ್ವಾಮೀಜಿ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಇದು ಚಿಕ್ಕಬಳ್ಳಾಪುರ ತಾಲೂಕಿನ ಕಳವಾರದ ಬಳಿ ಇರುವಂತಹ ಓಂಕಾರ ಜ್ಯೋತಿ ಆಶ್ರಮದಲ್ಲಿ ನಡೆದಂತಹ ಹೈಡ್ರಾಮಾ. ಸ್ವಾಮೀಜಿ ವಿರುದ್ಧ ಆಸ್ತಿ ಕಬಳಿಕೆ ಆರೋಪ, ಆಶ್ರಮದ ಅಜ್ಜಿಯ ಸಂಬಂಧಿಕರ ಆಕ್ರೋಶ. ಇವರೇ ನೋಡಿ ಓಂಕಾರ ಜ್ಯೋತಿ ಆಶ್ರಮದ ಉಮಾಮಹೇಶ್ವರ ಸ್ವಾಮೀಜಿ. ಇದೀಗ ಇವರ ವಿರುದ್ಧವೇ ಆಶ್ರಮದ ಆಸ್ತಿ ಕಬಳಿಸಲು ಹುನ್ನಾರ ನಡೆಸಿದ ಆರೋಪ ಕೇಳಿ ಬಂದಿದೆ. ಸ್ವಾಮೀಜಿ ವಿರುದ್ಧ ಆಶ್ರಮದ ಅಜ್ಜಿಯ ಸಂಬಂಧಿಕರು ರೋಷಾಗ್ನಿಯನ್ನು ಹೊರಹಾಕಿದ್ದಾರೆ. ಓಂಕಾರ ಜ್ಯೋತಿ ಆಶ್ರಮವನ್ನ ಸ್ಥಾಪಿಸಿದ್ದೇ ಮರಿಯಪ್ಪ ಜಯಮ್ಮ ದಂಪತಿ. ಮರಿಯಪ್ಪನವರ ನಿಧನದ ನಂತರ ಆಶ್ರಮವನ್ನ ಜಯಮ್ಮ ನಡೆಸಿಕೊಂಡು ಬರ್ತಾ ಇದ್ರು. ಆದ್ರೆ ಈಗ ಜಯಮ್ಮ ಅನಾರೋಗ್ಯದಿಂದ ಇದ್ದಾರೆ. ಇನ್ನು ಸೇವೆ ಮಾಡಲು ಆಶ್ರಮಕ್ಕೆ ಬಂದ ಸ್ವಾಮೀಜಿ ಸ್ವಂತ ಹೆಸರಿಗೆ ಆಸ್ತಿಯನ್ನು ಬರೆಸಿಕೊಂಡು ವಂಚಿಸಿದ್ದಾರಂತೆ. ಸದ್ಯ ಸ್ವಾಮೀಜಿ ವಂಚನೆ ಮಾಡಿದ್ದಾರೆಂದು ಜಯಮ್ಮ ಸಂಬಂಧಿಕರು ಆಶ್ರಮಕ್ಕೆ ಬಂದು ಉಮಾಮಹೇಶ್ವರ ಶ್ರೀಗೆ ತರಾಟೆ ತೆಗೆದುಕೊಂಡಿದ್ದಾರೆ.
ಡಿ ಸಿ ಪಿಗೆ ಮತ್ತೆ ಎಲ್ಲ ಕಡೆನೂ ಮ್ಯಾಟರ್ ಹೋಗಿದೆ, ಎಲ್ಲ ಲೆಟರ್ ಕೊಟ್ಟಿದ್ದೀವಿ.
ಈಗ ನೀವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೋದಿಲ್ಲ, ಗಲಾಟೆ ಮಾಡಿದ್ರಂತಲ್ಲ.
ನಾವು ಇಲ್ಲಿ ಯಾವುದೇ ರೀತಿಯಾದಂಥ ಗಲಾಟೆ ನಾವು ಮಾಡಕ್ ಹೋಗಿಲ್ಲ.
ನಾವು ಬಂದಿದ್ದು ನ್ಯಾಯ ಕೇಳಕ್ಕೆ. ನ್ಯಾಯಕ್ಕೆ ನೀವು ಮಾಡಿದಿರ ನಮ್ಮ ಅತ್ತೆಗೆ ವಯಸ್ಸಾದವರು, ಸುಮಾರು ಎಪ್ಪತ್ತರಿಂದ ಎಂಬತ್ತು ವಯಸ್ಸಾಗಿದೆ, ಅವ್ರಿಗೆ ಈ ತರ ಮಾಡೋದು ಅನ್ಯಾಯ. ಅವ್ರ ಆಸ್ತಿ ಅವ್ರಿಗೆ ಬಿಟ್ಕೊಡಿ, ಅವ್ರ ಪರವಾಗಿ ನಾವು ಇದ್ದೀವಿ, ನಾವು ನಡ್ಕೊಸ್ತೀವಿ, ನಮ್ಮ ಆಶ್ರಮನ ನಾವು ನಡೆಸ್ತೀವಿ.
ಗಲಾಟೆ ಜೋರಾಗ್ತಾ ಇದ್ದಂತೆ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಆದರೆ ಉಮಾಮಹೇಶ್ವರ ಸ್ವಾಮೀಜಿ ತಮ್ಮ ಮೇಲೆ ಕೇಳಿ ಬಂದಂತಹ ಆರೋಪವನ್ನ ತಳ್ಳಿ ಹಾಕಿದ್ದಾರೆ.
ಆಸ್ತಿಗಳನ್ನ ಸ್ವಾಮೀಜಿ ಮಾಡ್ಕೊಂಡಿದ್ದಾರೆ ಅಂತ.
ಖಂಡಿತ ಇಲ್ಲ, ನಾನು ಆ ಥರ ಮಾಡ್ಲಿಕ್ಕೆ ನನಗೆ ಏನಕ್ಕೆ ಬೇಕು? ನನಗೆ ಅವಶ್ಯಕತೆನೇ ಇಲ್ಲ ನನಗೆ.
ಸೇವೆಗೆಂದು ಬಂದು ಮಠದ ಆಸ್ತಿಯನ್ನ ಸ್ವಾಮೀಜಿ ಕಬಳಿಸಿದ್ರ? ಜಯಮ್ಮ ಸಂಬಂಧಿಕರು ಮಾಡ್ತಿರುವಂತಹ ಆರೋಪ ನಿಜವಾ? ಎಲ್ಲವೂ ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಮಂಜುನಾಥ್, Republic Kannada, ದೇವನಹಳ್ಳಿ.